ಏನು ಮಾಡಿ ಸುಳ್ಳು ಮಾಡ್ಬಾರ, ಇದು ಮಂಡೆಗೆ ಹಾಕ್ವೆ ಸುಳ್ಳು ಮಾಡ್ದ ಅದು ಇನ್ನೊಂದರಿ ವಿಷಯ ಉಂಟ ಅದು ಸ್ವಾಮಿ ಇರು ದೂರ ಬಿದ್ದಣ್ಣೆ ಬರಬರ ಬೇಗ ಬಳೆ ಅಲ್ಲ ಇನ್ನೊಂದು ಹೌದು ಹೌದು ಸ್ವಾಮಿ ಎನ್ನ ಬಣ್ಣ ಉಳ್ಳ
ಇಲ್ಲಿ ಬಾರ.
ಓ ಅಲ್ಲಿ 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 ಬರ್ತೇನೆ. ಹಾ ಹಾ ಸರಿ ತೆಗೀರಿ
ಆ, ನೀನು ನಿನ್ನ ಅವಸ್ಥೆ.
ಎಲ್ಲ ಒಳಗಿಟ್ಟು. ಆ ಅದೇ ಸ್ವಾಮಿ ಎಣ್ಣ ಪೊಣ್ಣು ಮುಳು ಬೊಂಡ ಗೊತ್ತಿದ್ದೆ ಏನಾಗ್ಲ ಗೊತ್ತಿದ್ದೆ ಮಾರ ಅಲ್ಲಿಗೆ ಬರ.
ಬಾರ ಇಲ್ಲಿ,
ರೇ ಬತ್ತೋಡಿ ಇನ್ನಕ್ಕೆ ಬೇಡ ಅವು ಯಾಕೋ ಕಿನ್ನಿದೆ ನಾವು
ಬಾರ ಇಲ್ಲಿ.
ನಿಂದ ಉಪ್ಪಾರ ಅಳಕ ಪುಡ್ತೋಡೆ ಚೌಟು ಯಾರಬ್ಬೇ ಯಲ್ಲ ಇದಯ್ಯ ಸಲಾ ಮುಂಡು ಎಡ್ತಾಳೋರು ಅದು ಕುಳಿತುಕೊಳ್ಳುವುದಕ್ಕ ಕೊಂಡು ಹೋಗುದಕ್ಕ?
ಕುಳಿತುಕೊಳ್ಳ. ಕೊಂಡೋಗ್ತೀಯ? ಯಾರು
ಬೇಡ ಬೇಡ, ನಾನು ಕುಳಿತುಕೊಳ್ತೇನೆ.
ಕರೀತೇನೆ ಈಗ.
ಬೇಡ, ಯಾರನ್ನು ಕರೆಯುವುದು ಬೇಡ, ನಾನು ಕುಳಿತುಕೊಳ್ತೇನೆ.
ಏ, ಮನುಷ್ಯನ ಕುಳಿತು.
ಹಿಂಗನಲ್ಲಿ ಇಪ್ಪ ಸರಿಯಾಯ.
ಯಾರು ನೀನು?
ಆ ಆ ಅದು ಹೇಳಲಿಕ್ಕೆ ಉಂಟು, ನೀವು ಕೇಳಬೇಕು.
ಏನು ವಿಷಯ ಹೇಳೋಣ. ಹೇಳೋ.
ವಂದಿಸುವೆ.
ಸಲಾಮುಂಡು ಬಳಿಕದ ಬಂಡಲ್ಲೇ
ಸಾಕು, ಹೇಳು.
ವಂದಿಸುವೆ ದಾರಿ ಎಂದಾರ ಕನ್ನಿಕೆಯು ಬಂದಿಹಳೆ ಬೇಡಿ ವಂದಿಸುವೆ.
ಅಲ್ಲ. ಇನ್ನೊಂದ್ಸರಿ ವಿಷಯ ಏನದನಿ, ಈ ಊರಿನಲ್ಲಿ ಇಷ್ಟು ಜನ ಸೇರಿದ್ದಾರೆ.
ಏನಾಗಿದೆ
ನಾನಲ್ಲಿ ಬರುವಾಗ ನಿನ್ನ ಸಮಸ್ಯೆ ಎಂತದ್ದು, ನಿನಗೆ ಏನಾಯಿತು ಹೇಳುವ ಕೇಳುವ ಮನುಷ್ಯರು ಒಂದು ಇಲ್ಲ ಇಲ್ಲಿ. ಇದು ಒಂದು ಕಳಿಯ ಇದೆ.
ನಿನಗೇನಾಗಿದೆ?
ನನಗೆ ಮಂಡೆ ಬಿಸಿ, ನನ್ನ ಹುಡುಗಿ ತಪ್ಪಿ ಹೋಯ್ತು ಅಂತ.
ಯಾಕೆ? ಬೀಡಿಗೆ ಎಷ್ಟೋ ಮಂದಿಗಳು ಬಂದು ಹೋಗ್ತಾರೆ.
ಆ ಅಲ್ಲಿ ಹೇಳಿದ್ರು ನಿನ್ನ ಹುಡುಗಿ ಬೀಡಿಗೆ ಹೋಗಿದೆ ಅಂತ.
ನೋಡೋ, ನಿನ್ನ ಹುಡುಗಿ ಹೇಗಿದ್ದಾಳೆ?
ಓ ಆ ನನ್ನ ಹುಡುಗಿ ಹೇಗುಂಟು ಅಂತ ಲಕ್ಷಣ ಹೇಳ್ತೇನೆ. ನನ್ನ ಹುಡುಗಿ ಅಂತ ಹೇಳಿದರೆ ಅಷ್ಟೊಂದು ಉದ್ದ ಇಲ್ಲ, ಅಷ್ಟೊಂದು ಗಿಡ್ಡವೂ ಇಲ್ಲ, ಅಷ್ಟೊಂದು ಸಪುರವೂ ಅಲ್ಲ, ಅಷ್ಟೊಂದು ದಪ್ಪವೂ ಇಲ್ಲ, ಅಷ್ಟು ಕಪ್ಪು ಅಲ್ಲ, ಅಷ್ಟು ಬೆಳ್ಳಗೂ ಅಲ್ಲ.
ಓಹೋ ಓಹೋ,
ಛೇ, ನನ್ನ ಹುಡುಗಿ ಅಂತ ಹೇಳಿದ್ದಾರೆ ಅಷ್ಟು ಚಂದದ ಹೆಣ್ಣು ಈ ಊರಿನಲ್ಲಿ ಎಲ್ಲಿಯೂ ಸಿಕ್ಕಲಿಕ್ಕಿಲ್ಲ.
ನಿನ್ನ ಬಾಯಲ್ಲಿ ಬೆಲ್ಲ ಏನಾದರೂ ಉಂಟಾ?
ಅಲ್ಲ, ಅಷ್ಟು ಒಳ್ಳೇದುಂಟದು.
ಕುಳಿತುಕೊಳ್ಳಿ.
ಕುಳಿತುಕೊಳ್ಬೇಕಾ?
ನಿನ್ನ ಜಾತಿಯ ರಮಣಿಯನ್ನು ನಾವು ಕಂಡಿರೆವು,
ಯಾರ ಮನೆ ಹೊಡೆಯುವುದು
ನಿನ್ನ ಜಾತಿಯ ರಮಣೆಯನ್ನು ನಾವು ಕಂಡಿರೆವು.
ಪಿನ್ನಾರದು?
ಸನ್ನುತನೆ ಬ್ರಾಹ್ಮಣರ ಕನ್ನೆ ಬಂದಿವಳು, ಬ್ರಾಹ್ಮಣರ ಕನ್ನೆ ಬಂದಿಗಳು.
ಹಾ, ಅದೇ ಬೆಂಡು.
ನೀನು ಮುಸಲ್ಮಾನ, ಇಲ್ಲಿಗೆ ಬಂದಾಕೆ ಬ್ರಾಹ್ಮಣ ಕನ್ಯೆ.
ಒಕ್ಕು ಒಕ್ಕು ಒಕ್.
ಅವಳ ಜಾತಿ ಬೇರೆ, ನಿನ್ನ ಜಾತಿ ಬೇರೆ. ಅನ್ಯ ಜಾತಿಯ ಹೆಣ್ಣನ್ನು ತನ್ನವಳು ಎನ್ನುತ್ತಿರುವೆಯಲ್ಲ, ಕಾರಣ ಏನು?
ಹೌದಾ ಯಜಮಾನರೇ? ಈಗ ನಿಮ್ಮಲ್ಲಿ ಜಾತಿ ವಿಷಯ ಯಾರು ಮಾತಾಡಿದ್ದು?
ಇಲ್ವೇ?
ಹೌದಾ ಸ್ವಾಮಿ? ನನ್ನ ಹುಡುಗಿ ಬಂದಿದೆ ಅಂತ ನಾನು ಕೇಳ್ತೇನೆ, ಇವರು ಜಾತಿ ವಿಷಯ ಮಾತಾಡ್ತಾರೆ.
ಹೌದು.
ಏನು, ನನಗೆ ನಿಮ್ಮ ಜಾತಿಯ ಹುಡುಗಿ ಆಗುದಿಲ್ವಾ?
ಏನು
ನಿಮ್ಮ ಜಾತಿಯ ಹುಡುಗಿ ನನಗಾಗುದಿಲ್ವಾ? ನಿಮ್ಮ ಜಾತಿ ಜಾತಿ ಜಾತಿಯನ್ನು ಕೊಂಡೋಗಿ ಹೊಳೆಗೆ ಹಾಕಿ, ಅಲ್ಲಿ ಬೆಂಕಿಗೆ ಹಾಕಿ. ನಾನು ಇಲ್ಲಿಗೆ ಬಂದದ್ದು ನಿಮ್ಮಲ್ಲಿ ಜಾತಿ ವಿಷಯ ಕೇಳಿ ಇಲ್ಲಿ ಕುಳಿತುಕೊಳ್ಳುವುದಕ್ಕೆ ನಾನು ಬಂದದಲ್ಲ.
ಯಾಕೆ ಹೇಳು,
ಮುಖ್ಯಂದ ಮನೆ
ಇಲ್ಲಿ ಬಿದ್ದು ನನ್ನ ಸೊಂಟ ಬರುತ್ತೆ.
ಮುಂದೆ ಬಾ.
ಅಲ್ಲಿ ಇಟ್ಟದನ್ನು ತೆಗೆದ ಮಂಗ ಯಾರವ?
ಕುಳಿತವ ಯಾರು?
ದೊಡ್ಡ ಮಂಗ. ಇಲ್ಲಿ ಸೊಂಟ ಮುರಿತು ಮರ ನಂದು.
ಮಾತನಾಡುವಾಗ ಎಚ್ಚರಿಕೆ ಬೇಕು.
ಆ
ಕೇಳುವವರಿದ್ದಾರೆ ಎಂಬ ನೆನಪು ಇರಬೇಕು.
ಆ
ಆಂಗಿಕವಾದ ಚೇಷ್ಟೆಗಳು, ಮಾತುಗಳು ಮನುಷ್ಯನ ಸಂಸ್ಕಾರ ಏನು ಎಂಬುದನ್ನು ತಿಳಿಸುತ್ತವೆ.
ಒಕ್ಕು ಒಕ್ಕು ಒಕ್ಕು
ಸ್ವಲ್ಪ ಜಾಗ್ರತೆಯಿಂದ ಮಾತನಾಡು.
ಒಕ್ಕಲಿಕ್ಕಿಲ್ವ?
ಆ ಕೊಡುಗೆಗೂ ನಿನಗೂ ಏನು ಸಂಬಂಧ?
ಆ
ನನ್ನವಳು ಎಂದು ಯಾಕಾಗಿ ಹೇಳಿದೆ?
ಆ ಆ ಹುಡುಗಿಯನ್ನು ನನ್ನದು ಅಂತ ಹೇಳುವುದಕ್ಕೆ ಕಾರಣ ಉಂಟು.
ನನಗೆ ಗೊತ್ತಾಗಬೇಕೇ ಬೇಡವೇ? ಏನು?
ಅದೊರಿ ಬೆಲೆಯ ವಿಷಯ ಆಯ್ತು, ಕೇಳವೆ.
ಯಾವುದು?
ಇದ
ಏಯ್ ಹೇಳು.
ತಂದೆ ಮಾರಿಹ ನಿನಗೆ,
ಬೆಣ್ಣಂದ ಉಪ್ಪ
ಬೇರೆ ಎಲ್ಲಿಯೂ ಸಿಕ್ಕಲಿಲ್ಲ.
ಎಂತದು?
ಉಪ್ಪು
ಉಪ್ಪು ಅಲ್ಲ, ಬೆಣ್ಣಂದ ಉಪ್ಪ.
ಅಪ್ಪ
ಅಪ್ಪ ಅಪ್ಪ
ಹೇಳು.
ತಂದೆ ಮಾರಿಹ ನಿನಗೆ
ನಕ್ಕು ನಕ್ಕು
ಎಷ್ಟು ಸರ್ತಿ ನಕ್ಕು
ಎಂತದು? ನಕ್ಕುದಲ್ಲ, ನಕ್ಕು ನಕ್ಕು ನನಗೆ
ನಿನಗೆ
ಸುಂದರಿಯ ತೆಕ್ಕೊಂಡೆನು,
ನಾ ಎಡ್ತೊಂಡೆನು
ಆ ಚೀಲಿ ಪಿಣ್ಣನ ಎತ್ತೊಂಡೆ.
ಯಾ
ಆ ಚೇರುಂದ ಪೆಣ್ಣು ನಾ ಎಡ್ತೊಂಡೆ.
ಅದರಿಂದ ಈಗ ಕಳುಹಿದಿರಿ ಬೇಗ ಇಪ್ಪಾಯ್ಕಣ.
ಇಪ್ಪಾಯ್ ಕಣ, ಇಪ್ಪಾಯ್ ಕಣ,
ತಂದೆ ಮಾರಿಹ ನಿನಗೆ ಸುಂದರಿಯ ತೆಕ್ಕೊಂಡೆನು,
ಪೆಣ್ಣುಂದೆ ಉಪ್ಪ ತನ್ನೆ ಕಾರಣ ಪೆಣ್ಣು ನನ ಎತ್ತೊಂಡನು,
ಅದರಿಂದಾಕೆ ಎನ್ನೀಗ ಕಳುಹಿದಿರಬೇಕು.
ಅದು ಕೊಂಡು ಪೆಣ್ಣನ
ವಂದಿಸುವೆ. ಆ
ಏನಾಯ್ತು ನಿನಗೆ?
ನನ್ನನ್ನು ಕೊಲ್ತಾರೆ ಇವರೆಲ್ಲ ಸೇರಿ.
ನಿನಗೆ ಅಪಸ್ಮಾರ ಏನಾದರೂ ಉಂಟವೇ?
ನನಗೆ ತಲೆ ತಿರುಗಿತಲ್ಲ.
ಹಿಡ್ಕೊ ಹಿಡ್ಕೊ.
ಏನು ಭಾಗವತರೆ ನಿಮಗೆ ಚಳಿ ಆಗ್ತದ? ಇವತ್ತು ಸೆಕೆ ಉಂಟು ಮಾರ ಇವರು. ಏ ಅದ
ಯಾಕೆ ಅರ್ಪೆ ಮಾಡ್ತೀಯ?
ಸರಿಯಾಗ್ಲಿಲ್ವಾ?
ಅದು ಸರಿಯಾಗಲಿಲ್ಲ.
ಈಗ ಹೋಗುತ್ತದೆ ಸರಿ.
ಹೋಗ್ಲಿ,
ಎಲ್ಲಿಗೆ ಹೋಗುದು? ಅವರಿಗೆ ಸ್ವರ ಉಂಟು ಅಂತ ಹೇಳಿ ನನಗೆ ಸ್ವರ ಉಂಟಾ? ಅವರು ಎಷ್ಟು ಹೇಳಿದ್ದಾರೆ ಮೇಲೆ.
ನೀನು ಮೇಲೆ ಹೇಳಿ.
ಎಲ್ಲಿಗೆ ನಾವು ಹೇಳಿದ್ದು? ಈ ಪಾಡಿ ಕುದ ಹಾಳಕ್ಕ ಪುರ್ಚಾಣೆ
ಆಗಾಗ ಆವೇಶ ಬರ್ತದೆ.
ಆವೇಶ ಬರುದಲ್ಲ ಅಂದ್ರೆ ನನ್ನ ಮಗ ನನ್ನ ಕೈಗೆ ಈಗ ಸಿಕ್ಕಬೇಕಿತ್ತು.
ಎಲ್ಲಿದ್ದಾನೆ?
ಅವನನ್ನು ಎಳ್ಕೊಂಡು ಬಂದು ನೆಲದ ಮೇಲೆ ಮಲಗಿಸಿ ಅವನ ಎದೆಗೆ ತುಳಿದು ಚೂರಿ ಹಾಕಿ ರಕ್ತ ಕುಡಿತಿದ್ದೆ. ಹಾಳಾಗಿ ಹೋದ ನನ್ನ ಮಗ
ಎಲ್ಲಿದ್ದಾನೆ? ನಿನಗೂ ಅವನಿಗೂ ದ್ವೇಷ ಏನು? ಈ ಕಡೆಗೆ ಬರುವುದಕ್ಕೆ ಹೇಳು, ನಾನು ವಿಚಾರಿಸ್ತೇನೆ.
ಯಾರನ್ನು?
ನಿನ್ನ ಮಗನನ್ನು.
ನನ್ನ ಮಗನ ವಿಷಯ ಯಾರು ಹೇಳಿದ್ದೀಗ?
ಈಗ ರಕ್ತ ಕುಡಿತೇನೆ, ಚೂರಿ ಹಾಕ್ತೇನೆ, ಏನೆಲ್ಲ ಹೇಳಿದೆಯಲ್ಲ.
ಅದು ಮಗಂತ ಮಾತಿಗೆ ಹೇಳಿದಲ್ವೋ?
ಮಾತಿಗೆ ಯಾರ್ಯಾರನ್ನೋ ಮಗನೆನ್ನುವುದೇ
ಏನು ಹೇಳಿದರೆ ನಮ್ಮ ಮೈಗೆ ಅಂಟಿಕೊಳ್ತದ.
ಅದು ಸಭ್ಯತೆ ಅಲ್ಲ.
ನಾನು ಯಾರನ್ನು ಬೇಕಿದ್ರು ಮಗ ಅಂತ ಹೇಳ್ತಾರೆ, ಯಾರನ್ನು ಬೇಕಿದ್ರು ಅಪ್ಪ ಅಂತ ಹೇಳ್ತಾರೆ. ಅದು ಬಳಕತ್ತನಿ ಅಲ್ಲೇ, ಏನು ಸಮಸ್ಯೆ ಇಲ್ಲ.
ನಿನಗೆ ಸಮಸ್ಯೆ ಏನೂ ಇಲ್ಲ. ಒಂದು ಕೆಲಸ ಮಾಡು, ಓ ಅವರನ್ನು ನಿನ್ನ ಅಪ್ಪ ಅಂತ ಹೇಳು.
ಏನು ಮಾಡುದು? ಆ ತಲೆಗೆ ಮುಂಡಾಸು ಕಟ್ಟಿದವರು ನನ್ನ ಅಪ್ಪ. ಓ ನನ್ನ ಅಪ್ಪ, ನೀವು ಹೇಗಿರುವಿರಪ್ಪ?
ಹಿಂದೆ ಬಾ, ನಾನು ಅವರಲ್ಲಿ ಮಾತಾಡ್ತೇನೆ.
ನೀವ್ಯಾಕೆ ಅವರಲ್ಲಿ ಮಾತಾಡು?
ನಿನ್ನ ಅಪ್ಪ ಅಲ್ವಾ?
ಎಂತದೇ ಅಂದ್ರೆ ಅಷ್ಟು ಒಳ್ಳೆಯ ಮನುಷ್ಯ ನನ್ನ ಅಪ್ಪನ.
ಈಗ ಒಳ್ಳೆಯವರು ತಂದೆಯಾಗೋದು ನಿನಗಿಷ್ಟ ಇಲ್ಲ. ಏನು ಏನು ಮಾತಾಡ
ನಾನು ಮಗಂತ ಯಾರ್ಯಾರನ್ನು ಹೇಳಿದ್ದಲ್ಲ, ಭೀಮಭಟ್ರನ್ನು ಮಗ ಅಂತ ಹೇಳಿದ್ದು.
ಮತ್ತೆ ಭಟ್ರು ನಿನ್ನ ಮಗನ
ಒಕ್ಕು ಅಲ್ಲ, ಮಗ ಅಲ್ಲ ಅಲ್ಲ ಹೇಳಿದ್ದು ಹೇಳಿದ್ದು ಹೇಳುವುದಕ್ಕೆ ಕಾರಣ ಉಂಟು.
ಹೇಳಬಾರದು. ಏನು
ಒಂದು ದಿವಸ ಆ ಭೀಮಭಟ್ರು ನನ್ನ ಪೀಡೆಗೆ ಬಂತು.
ಪೀಡೆ?
ಹಾ, ಈ ಊರಿನಲ್ಲಿ ನನ್ನ ಪೀಡೆ ಉಂಟು.
ಎಲ್ಲಿ? ಯಾವಾಗ?
ಯಾವಾಗ ಯಜಮಾನರಿಗೆ ಗೊತ್ತೇ ಇಲ್ಲ. ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು ನನ್ನ ಪೀಡೆ. ಇವರಿಗೆ ಎಲ್ಲ ನನ್ನದೇ ಪೀಡೆ ಅಲ್ವಾ?
ಹೌದಾ?
ಆ
ನಿನ್ನನ್ನು ಕಟ್ಟಿ ಹಾಕ್ಲಿಲ್ಲ ಏನು?
ನನ್ನನ್ನು ಯಾಕೆ ಕಟ್ಟಿ ಹಾಕುದು?
ಒಮ್ಮೆ ಎರಡು ಬಾರಿ ಬಾಧೆ ಕೊಟ್ಟರೆ ಸುಮ್ಮನಿರ್ತಾರೆ.
ಆ ಹ್ಮ್
ಯಾವಾಗಲೂ ನಿನಗೆ ಪೀಡೆ ಉಂಟು ಎಂದಾದರೆ ಕಟ್ಟಿ ಹಾಕದೆ ಉಪಾಯವೇ ಇಲ್ಲ.
ಎಂತದ ಯಜಮಾನ್ರೆ ನೀವ್ ಹೇಳುದು ಪೀಡೆ?
ಪೀಡೆ ಅಂದರೆ ಬಾಧೆ, ಉಪದ್ರ.
ಅದು ಅಲ್ಲ, ಪಾದ ಪೀಡೆ ಕೊಡುವ ಉಪದ್ರ ಇದಲ್ಲ.
ಮತ್ಯಾವುದು?
ನಿಮ್ಮ ಭಾಷೆಯಲ್ಲಿ ಪೀಡೆಗೆ ಎಂತದ್ದು ಹೇಳುದು? ಆ ಕಚ್ಚೋಡು ಕಚ್ಚೋಡು
ಏನು ಸ್ವಾಮಿ, ಮನುಷ್ಯ ಕಚ್ಚಿ ಓಡ್ತಾರೆ,
ಕಚ್ಚಿ ಓಡುದಲ್ಲ,
ಅದು ಜಾತಿ ಬೇರೆ.
ಕೊಡುದು ತೆಕೊಳ್ಳುದು,
ಕೊಟ್ಟುಕೊಳ್ಳೋದು ವ್ಯಾಪಾರ ಅಲ್ವೇನ?
ವ್ಯಾಪಾರ ಮಾಡುವ ಜಾಗೆ ಅದೇ.
ಅಂಗಡಿ.
ನಿಮ್ಮ ಭಾಷೆಯಲ್ಲಿ ಅಂಗಡಿ ಆದರೆ ನಮ್ಮ ಭಾಷೆಯಲ್ಲಿ ಪೀಡೆ.